Meerut ಮತ್ತು ಇಡೀ ದೇಶವು ಸೌರಭ್ ರಜಪೂತ್ ಕೊಲೆ ಪ್ರಕರಣದಿಂದ ಆಘಾತಕ್ಕೊಳಗಾಗಿದೆ. ಸೌರಭ್ ಮರ್ಚೆಂಟ್ ನೇವಿಯಲ್ಲಿ ಅಧಿಕಾರಿಯಾಗಿದ್ದರು. ಆದರೆ ಪ್ರಿಯಕರನಿಗಾಗಿ ಪತ್ನಿ ಮುಸ್ಕಾನ್ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಪ್ರಿಯಕರ ಸಾಹಿಲ್ ಶುಕ್ಲಾ ಜೊತೆ ಸೇರಿಕೊಂಡು ಈ ಕೃತ್ಯ ಎಸಗಲಾಗಿದೆ ಎಂದು ಆರೋಪಿಸಲಾಗಿದೆ. ಇದೀಗ ಮುಸ್ಕಾನ್ ಅವರ ಕೆಲವು ರಹಸ್ಯ ಫೋಟೋಗಳು ಇತ್ತೀಚೆಗೆ ಹೊರಬಂದಿವೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದ ಭೀಕರ ಹತ್ಯೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿಬೀಳಿಸಿತ್ತು. ಇನ್ನು ಈ ಕೊಲೆ ಪ್ರಕರಣ ದಿನದಿಂದ ದಿನಕ್ಕೆ ಸ್ಫೋಟಕ ತಿರುವು ಪಡೆದುಕೊಳ್ಳುತ್ತಿದೆ. ಮೀರತ್ ಹತ್ಯೆ ಪ್ರಕರಣದಲ್ಲಿ ಪ್ರತಿದಿನ ಹೊಸ ಹೊಸ ವಿಷಯಗಳು ಬೆಳಕಿಗೆ ಬರುತ್ತಿದ್ದು, ಇತ್ತೀಚೆಗೆ ಸೌರಭ್ ರಜಪೂತ್ ಹತ್ಯೆಯ ಮರಣೋತ್ತರ ವರದಿ ಬಹಿರಂಗಗೊಂಡಿದೆ. ಮೀರತ್ ಮತ್ತು ಇಡೀ ದೇಶವು ಸೌರಭ್ ರಜಪೂತ್ ಕೊಲೆ ಪ್ರಕರಣದಿಂದ ಆಘಾತಕ್ಕೊಳಗಾಗಿದೆ. ಸೌರಭ್ ಮರ್ಚೆಂಟ್ ನೇವಿಯಲ್ಲಿ ಅಧಿಕಾರಿಯಾಗಿದ್ದರು. ಆದರೆ ಪ್ರಿಯಕರನಿಗಾಗಿ ಪತ್ನಿ ಮುಸ್ಕಾನ್ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಪ್ರಿಯಕರ ಸಾಹಿಲ್ ಶುಕ್ಲಾ ಜೊತೆ ಸೇರಿಕೊಂಡು ಈ ಕೃತ್ಯ ಎಸಗಲಾಗಿದೆ ಎಂದು ಆರೋಪಿಸಲಾಗಿದೆ. ಇದೀಗ ಮುಸ್ಕಾನ್ ಅವರ ಕೆಲವು ರಹಸ್ಯ ಫೋಟೋಗಳು ಇತ್ತೀಚೆಗೆ ಹೊರಬಂದಿವೆ. ತಾನು ಪ್ರೀತಿಸಿದ ವ್ಯಕ್ತಿಯೊಂದಿಗೆ ದೈಹಿಕ ಸುಖ ಅನುಭವಿಸಲು ಮುಸ್ಕಾನ್ ತನ್ನ ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ. ಆಕೆಯ ನಗುತ್ತಿರುವ ಫೋಟೋಗಳಲ್ಲಿ ಕಾಣದ ಕರಾಳ ಮುಖ ಈಗ ಬಹಿರಂಗವಾಗಿದೆ. ಅವಳ ಮುಖಭಾವಗಳನ್ನು ನೋಡಿದರೆ ಅವಳು ಇಷ್ಟೊಂದು ಕ್ರೂರ ಕೊಲೆ ಮಾಡಬಹುದೆಂದು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಇದೀಗ ಆಕೆಯ ಹಳೆ ಫೋಟೋಗಳು ವೈರಲ್ ಆಗುತ್ತಿದೆ ನೋಡಿ. ಮುಸ್ಕಾನ್ ರಸ್ತೋಗಿ ಅವರ ಪತಿ ಸೌರಭ್ ರಜಪೂತ್ ಅವರೊಂದಿಗಿನ ಫೋಟೋಗಳನ್ನು ನೋಡಿದಾಗ ಅವರಿಗೆ ನಿಜವಾಗಿಯೂ ತನ್ನ ಗಂಡನ ಮೇಲೆ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯವಿದ್ದಂತೆ ತೋರುತ್ತದೆ. ಪ್ರತಿ ಫೋಟೋದಲ್ಲೂ ಅವಳು ಸಂತೋಷದಿಂದ ನಗುತ್ತಾ ಇರೋದನ್ನು ಕಾಣಬಹುದು. ಇದೀಗ ಹೊರಬಂದಿರುವ ಫೋಟೋಗಳನ್ನು ನೋಡಿದರೆ ಅವರ ನಡುವೆ ಯಾವುದೇ ಅಸಮಾಧಾನ ಅಥವಾ ಕೌಟುಂಬಿಕ ಕಲಹಗಳಿಲ್ಲದಂತೆ ತೋರುತ್ತದೆ. ಈ ಫೋಟೋಗಳಲ್ಲಿ ಮುಸ್ಕಾನ್ ಅನ್ನು ವಿವಿಧ ಸ್ಥಳಗಳಲ್ಲಿ ಕಾಣಬಹುದು. ಇನ್ನು ಈ ಫೋಟೋಗಳಲ್ಲಿ ಮುಸ್ಕಾನ್ ವಿಧ ವಿಧವಾದ ಫೋಟೋಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆದರೆ ಸೌರಭ್ ಹತ್ಯೆಯ ನಂತರ ಮುಸ್ಕಾನ್ನ ನಿಜ ಮುಖ ಏನೆಂಬುದು ಬಯಲಾಗಿದೆ. ಅಲ್ಲದೆ ಮುಸ್ಕಾನ್ ಪ್ರಿಯಕರ ಸಾಹಿಲ್ನ ಅಸಲಿ ಮುಖ ಬಯಲಾಗಿದೆ. ಸದ್ಯ ಜೈಲಿನಲ್ಲಿ ಈ ಕಿಲ್ಲರ್ ಜೋಡಿ ಆಹಾರದ ಬದಲಿಗೆ ಮಾದಕ ದ್ರವ್ಯ ಮತ್ತು ಗಾಂಜಾ ಬೇಕು ಅಂತ ಹಠ ಹಿಡಿದಿದೆ ಎಂದು ವರದಿಯಾಗಿದೆ. ಅಲ್ಲದೆ ಕೆಲವೊಮ್ಮೆ ಜೈಲಿನಲ್ಲಿ ಇತರೆ ಖೈದಿಗಳ ಮೇಲೂ ದಾಳಿ ಮಾಡುತ್ತಿದ್ದಾರೆ ಎಂಬ ಶಾಕಿಂಗ್ ವಿಚಾರ ಕೂಡ ಬಯಲಾಗಿದೆ. ನ್ಯಾಯಾಲಯದಲ್ಲಿ ತನ್ನ ಪ್ರಕರಣವನ್ನು ಸರಿಯಾಗಿ ವಾದಿಸಲು ಸಾಧ್ಯವಾಗುವಂತೆ ಸರ್ಕಾರಿ ವಕೀಲರನ್ನು ನೇಮಿಸುವಂತೆ ಮುಸ್ಕಾನ್ ರಸ್ತೋಗಿ ಜೈಲು ಅಧಿಕಾರಿಗಳನ್ನು ವಿನಂತಿಸಿದ್ದಾರೆ ಎಂದು ತಿಳಿದುಬಂದಿದೆ. ತನ್ನದೇ ಕುಟುಂಬ ಸದಸ್ಯರು ತನ್ನ ಮೇಲೆ ಕೋಪಗೊಂಡಿದ್ದಾರೆ ಮತ್ತು ಅವಳನ್ನು ಬೆಂಬಲಿಸಲಿಲ್ಲ ಎಂದು ಅವಳು ಸ್ವತಃ ನ್ಯಾಯಾಲಯಕ್ಕೆ ತಿಳಿಸಿದಳು. ಮೀರತ್ ಮತ್ತು ಇಡೀ ದೇಶ.